ಸನ್ಮಾನ್ಯ ಶ್ರೀ, ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿಗೆ ಒಂದು ಆಘಾತ ಆಗಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳ್ಬೋದು. ರಾಜಕೀಯ ಪಕ್ಷ ಯಾವುದೇ ಆಗಿದ್ರೂ ಕೂಡ ವ್ಯಕ್ತಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ. ಆಯಿತು, ನಿನ್ನೆ ತಾನೇ ನಾನು ಮಾತಾಡ್ಸ್ಕೊಂಡು ಹೋಗಿದ್ದೆ. ಕಾವ್ಯ ಗ್ರ್ಯಾಂಡಲ್ಲಿ ರಾಮಲಿಂಗಾರೆಡ್ಡಿ ಮತ್ತು ಇವರು ನೀಲಕಂಠ ಟೀ ಕಾಫಿ ಕುಡಿತಾಯಿದ್ರು. ನಿನ್ನೆ ವಿಶ್ ಮಾಡ್ಕೊಂಡು ಹೋದೆ. ಬೆಳಗ್ಗೆ ಗೊತ್ತಾಗಿ ಇವ್ರು ಇಲ್ಲಂದಾಗ ಒಂಥರ ಶಾಕ್ ಆಯಿತು. ಸೊ ಭಗವಂತ ಭವಿಷ್ಯ, ನಾನು ಒಂದೇ ಮಾತು ಕೇಳೋದು, ಇಡೀ ಕುಟುಂಬಕ್ಕೆ ಒಂದು ದುಃಖ ತಡ್ಕೊಳ್ತಕ್ಕಂಥ ಶಕ್ತಿ ಕೊಡಲಿ. ಬಹುಶಃ Congress ಪಕ್ಷಕ್ಕೆ ಒಂದು ದೊಡ್ಡ ಆಘಾತ ಅಂತ ಹೇಳ್ಬೋದು. ಅವರ ಒಂದು ಹೋರಾಟ, ಅವರ ಒಂದು ಪ್ಲ್ಯಾನು ನಮಗೆಲ್ಲ ಒಂದು ಉತ್ತೇಜನ ಕೊಡ್ತಾಯಿತ್ತು. ನಾನು ಕೂಡ ಸಾಕಷ್ಟು ಮೀಡಿಯಾದಲ್ಲಿ ಕೂಡ ಕೇಳಿದ್ದೆ, ಅವರ ಮಾರ್ಗದರ್ಶನ ಕೂಡ ತಗೊತೀನಿ ಕೂಡ ಹೇಳಿದ್ದೆ. ಸಾಕಷ್ಟು ಬಾರಿ ಹೇಳಿದರು, ನಿಮ್ಮದೇ ದಾಟಿಲಿ ವರ್ಕ್ ಮಾಡ್ತಾಯಿದ್ದೀರಿ, ಒಳ್ಳೇದಾಗಲಿ ಅಂತ ಕೂಡ ಹೇಳಿದರು. ಇವತ್ತು ಅವರಿಲ್ಲ ಅನ್ನೋ ಕಾರಣಕ್ಕೂ ಅಷ್ಟೇ ನಮ್ಮ ತಾಲೂಕು ತುಂಬ ದುಃಖದಲ್ಲಿದೆ. ಬಹುಶಃ ಆ ಕುಟುಂಬಕ್ಕೆ ಮತ್ತು Congress ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ನಾಯಕರಿಗೆ ಆ ದುಃಖನ ತಡ್ಕೊಳ್ಳತಕ್ಕಂಥ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಭಗವಂತ ಒಳ್ಳೇದು ಮಾಡಲಿ ಅವ್ರಿಗೆ ಆತ್ಮಕ್ಕೆ ಅಂತ ಹೇಳ್ತಾ, ಈ ದುಃಖನ ಬರ್ತಕ್ಕಂಥ ಶಕ್ತಿ ಇಡೀ ತಾಲೂಕು ಜನತೆಗೆ ಕೊಡಲಿ ಅಂತ ನಾನು ಕೇಳ್ಕೊತೇನೆ.
ಎಲ್ಲೋ ಒಂದು ಕಡೆ ರಾಜಕೀಯ ವ್ಯಕ್ತಿಗಳಿಗೆ ಒತ್ತಡಗಳು ಜಾಸ್ತಿ ಆಗಿದೆ, ಅದರಿಂದ ಈ ಥರ ಏನಾದರೂ ಸಂಭವಗಳು ಜಾಸ್ತಿ ಆಗ್ಬೋದು.
ಇಲ್ಲ, ಖಂಡಿತವಾಗ್ಲೂ ಅದು ನನಗೂ ಒಂದು ಎಲ್ಲೋ ಒಂದು ಕಡೆ ಅನಿಸ್ತು. ಲಾಸ್ಟ್ 15 ಡೇಸ್ ಬ್ಯಾಕ್ ಸಿಕ್ತಾಗ ಕೂಡ ಯಾಕಣ್ಣ ವೀಕ್ ಆಗ್ತಿದೆ ಅಂತ ಕೇಳಿದೆ. ಏ ಇಲ್ಲ ಇಲ್ಲ ಮಂಜು, ಚೆನ್ನಾಗಿದ್ದೀನಿ ಅಂತ ಕೂಡ ಅಂದರು. ಬಹುಶಃ ಎಲ್ಲೋ ಒಂದು ಕಡೆ ಈ ರಾಜಕಾರಣದಲ್ಲಿ ಈ ರಾಜಕೀಯ ಒತ್ತಡಗಳು, ನಮ್ಮ ಲೈಫ್ ಸ್ಟೈಲು, ಎಷ್ಟೊತ್ತಿಗೂ ಮಲಗೋದು, ಎಷ್ಟೊತ್ತಿಗೂ ಎದ್ದೇಳೋದು, ಎಷ್ಟೊತ್ತಿಗೂ ಊಟ ಮಾಡೋದು, ಇವೆಲ್ಲ ಆರೋಗ್ಯಕ್ಕೆ ತೊಂದರೆ ಕೊಡ್ತವೆ. ಯಾಕಂದರೆ ನಾವು ಕೂಡ ಅನುಭವಿಸ್ತಾ ಇದ್ದೀವಿ ಅದನ್ನು. ಬಹುಶಃ ನಿನ್ನೆ ಇದ್ದ ವ್ಯಕ್ತಿ ಇವತ್ತಿಲ್ಲ ಅಂತಂದರೆ ಅದು ಬಹುಶಃ ನಾವು ಇರ್ತಕ್ಕಂಥವ್ರೆಲ್ಲರೂ ನಾವು ಎಚ್ಚೆತ್ಕೊಬೇಕು, ಯಾವುದು ಶಾಶ್ವತ ಅಲ್ಲ ಅಂತ. ಬರೀ ರಾಜಕಾರಣದಲ್ಲಿ ಅವರು ಇವರು ಎಲ್ಲ ಒದ್ದಾಡಿ ಸಾಯ್ತೀವಿ, ಯಾವುದು ಶಾಶ್ವತ ಅಲ್ಲ. ಖಂಡಿತವಾಗಿ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಗೆ ಶಾಶ್ವತ ಅಂತ ಹೇಳ್ಬೋದು. ಬಟ್ ನೀಲಕಂಠೇಗೌಡರು ಇವತ್ತಿಲ್ಲ ಅಂತಂದರೆ ಅದೊಂದು ಇದು ಬಿಗ್ ಶಾಕ್ ತಾಲೂಕು. ನೀಲಕಂಠಣ್ಣವರು ಅವ್ರದ್ದೇ ಆಗ್ತಕ್ಕಂಥ ಕೆಲವು ಇದು ಮಾಡಿದ್ದಾರೆ. ಖಂಡಿತವಾಗ್ಲೂ ಯಾಕೋ ಒಂಥರ ದುಃಖ ತಡ್ಕೊಳಕ್ಕಾಗ್ತಾಯಿಲ್ಲ. ಅದು ಬೆಳಗ್ಗೆನೇ ಗೊತ್ತಾಯಿತು. ಸೆಷನ್ ಮುಗಿಸ್ಕೊಂಡು ನೇರವಾಗಿ ಇಲ್ಲಿ ಬಂದ್ವಿ. ಇದರಲ್ಲಿ ನಮ್ಮದಲ್ಲಿ ಯಾವುದು ಪಕ್ಷ ಭೇದ ಇಲ್ಲದೆ ವ್ಯಕ್ತಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರನ್ನ ಕೇಳ್ಕೊತೇನೆ.
ದ್ವೇಷ ರಾಜಕಾರಣ ಬೇಡ ಅಂತ.
ಯಾವುದೇ ಕಾರಣಕ್ಕೂ ದ್ವೇಷ ರಾಜಕಾರಣ ಬೇಡ, ಬಹುಶಃ ಖಂಡಿತವಾಗ್ಲೂ ಯಾರಿಗೂ ಬೇಡ, ಅದು ಯಾರಿಗೂ ಬೇಡ.
ಹೆಲ್ತಿ ಹೆಲ್ತಿ
ಹೆಲ್ತಿ ಅಷ್ಟೇ, ಹೆಲ್ತಿ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಆ ಥರ ಇಲ್ಲ. ಬೇರೆ ತಾಲೂಕು ಹೋಲಿಕೆ ಮಾಡಿದ್ರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಆ ಥರ ದ್ವೇಷ ರಾಜಕಾರಣ ಇಲ್ಲ. ನಾವೆಲ್ಲ ಒಂದೇ, ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲ ಒಂದೇ. ಸೊ ದೇವರು ಆ ಕುಟುಂಬಕ್ಕೆ ದುಃಖ ತಡೆಯೋ ಶಕ್ತಿ ಕೊಡಲಿ ಅಂತ ಕೇಳ್ತೀನಿ. Thank you.